ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
Nani to next go. Nani to next go.
ಹಂಗೆ ಕೈ ಹಿಡೀರಿ ಎಲ್ಲರೂ.
सामने हो नानी, सामने आ जाओ।
Very good. No, we did, we did. In spirit.
Thank you.
ಇವತ್ತಿನ ದಿನ ಎಸೆಟ್ ಸಂಸ್ಥೆಯಿಂದ ತೃತೀಯ ಲಿಂಗಿಗಳಿಗೆ ಕೌಶಲ್ಯ ತರಬೇತಿ ಅಂತ ಹಮ್ಮಿಕೊಂಡಿದ್ದೀವಿ. ಸೊ ತರಬೇತಿ ಅನ್ನೋದು ಪ್ರತಿಯೊಬ್ಬರಿಗೂ ಸಹ ತುಂಬ ಮುಖ್ಯವಾದಂಥದ್ದು. ಅದರಲ್ಲಿ ಇತ್ತೀಚೆಗೆ ತುಂಬ ಫಾಸ್ಟ್ ಮೂವಿಂಗ್ ಇರುವಂತಹ ಒಂದು ಟ್ರೈನಿಂಗ್ ಅಂತ ಅಂದರೆ ಬ್ಯೂಟಿಷಿಯನ್ ಕೋರ್ಸು. ಸೊ ಎಲ್ಲರೂ ಹೇಳ್ತಾರೆ ಬ್ಯೂಟಿಷಿಯನ್ ಏನು ತುಂಬ ಈಸಿ ಅಂತ. ಅದು ತುಂಬ ಈಸಿ ಅಂತ ಕೆಲಸ ಅನ್ಸು ಅಲ್ವೇ ಅಲ್ಲ. ಏಕೆಂದರೆ ನಾವು ಏನೇ ಮೇಕಪ್ ಮಾಡಬೇಕಾದ್ರೂ ಅಥವಾ ಟ್ರೈನಿಂಗ್ ಮಾಡಬೇಕಾದ್ರೂ ಆ ಸ್ಕಿನ್ ಟೋನ್ ಆಗಿರ್ಬೋದು, ಅವ್ರು ನಾರ್ಮಲ್ ಅಂದರೆ ಅವರು ಬ್ಲ್ಯಾಕ್ ಇದ್ದಾರಾ, ಫೇರ್ ಇದ್ದಾರಾ, ಈ ಥರ ನೋಡಿಕೊಂಡು ನಾವು ಮೇಕಪ್ ಮಾಡಬೇಕಾಗುತ್ತೆ. ಹಾಗೆಯೇ ನಾವು ಅದು ಸ್ಕಿನ್ ಟೈಪು, ಯಾವ ಸ್ಕಿನ್ ಟೈಪ್ ಇದೆ, ಆಯಿಲ್ ಸ್ಕಿನ್ನ, ನಾರ್ಮಲ್ ಸ್ಕಿನ್ನ, ಕಾಂಬಿನೇಷನ್ನು, ಈ ಥರ ಫೇರ್ ಸ್ಕಿನ್, ಈ ಥರ ಸಹ ನಾವು ಅದನ್ನು ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಸೊ ನಾವು ಒಂದು ಗಾದೆ ಹೇಳ್ತೀವಿ, ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು ಅಂತ ಹೇಳ್ತೀವಿ ಅಲ್ವಾ? ಹಾಗೇನೆ ನಾವು ಹುಟ್ಟು ಹೇಗಾದರೂ ಇರಲಿ, ಸೊ ನಾವು ಕೊನೆ ಇರೋವರೆಗೆ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋದು ಈ ಗಾದೆ ಉದ್ದೇಶ. ಸೊ ಎಲ್ಲರೂ ಸಹ ಈ ಬ್ಯೂಟಿಷಿಯನ್ ತರಬೇತಿಯನ್ನು ಕಲ್ತ್ಕೊಳ್ಳಿ. ನಾವು ಈಗ ಜೀವನದಲ್ಲಿ ಏನಾದರೂ ಒಂದು ಗುರಿ ಇಟ್ಕೊಂಡಿರ್ಬೇಕು. ಗುರಿ ಇದ್ರೆ ಮಾತ್ರ ನಾವು ಒಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ಒಂದು ಛಲ ಹುಟ್ಟುತ್ತೆ. ಸೊ ಬ್ಯೂಟಿಷಿಯನ್ ಕೋರ್ಸು ತುಂಬ ಒಳ್ಳೆ ತರಬೇತಿಯಾಗಿದೆ ಇತ್ತೀಚಿನ ದಿನಗಳಲ್ಲಿ. ಸೊ ನೀವೇ ನೋಡ್ತೀರಾ, ಈಗ ಒಂದು ಮಗು ಹುಟ್ಟಿದ್ರಿಂದ ಹಿಡಿದು ಈಗ ನಾಮಕರಣ ಅಂದರೆ ಅದಕ್ಕೊಂದು ಫಂಕ್ಷನ್ನು, ಅದಕ್ಕೊಂದು ಮೇಕಪ್ ಆರ್ಟಿಸ್ಟು. ಕೆಲವರು ಸಲೂನ್ಗೆ ಬಂದು ಮೇಕಪ್ ಮಾಡಿಸ್ಕೋತಾರೆ, ಕೆಲವರು ಏನು ಮಾಡ್ತಾರೆ, ಮನೆಗಳಿಗೆ ಒಂದು ಬ್ಯೂಟಿಷಿಯನ್ನ ಒಬ್ಬರನ್ನ ಕರೆಸ್ಕೊಂಡು ಮೇಕಪ್ ಮಾಡಿಸ್ಕೋತಾರೆ. ಸೊ ನಾಮಕರಣ ಆಗಿರ್ಬೋದು, ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಹಾಗೆ ಮ್ಯಾರೇಜ್ ಫಂಕ್ಷನ್ ಆಗಿರ್ಬೋದು, ಈಗಂತೂ ನಿಮಗೂ ಗೊತ್ತಿದೆ ಪ್ರೀ ವೆಡ್ಡಿಂಗ್ ಶೂಟ್ಗಳಂತೆ, ಈ ಥರ ಪ್ರತಿಯೊಂದಕ್ಕೂ ಸಹ ಈ ಮೇಕಪ್ ಆರ್ಟಿಸ್ಟು ತುಂಬಾನೇ ಮುಖ್ಯ ಪಾತ್ರ ವಹಿಸುತ್ತೆ ಇದರಲ್ಲಿ. ಹಾಗಾಗಿ ಎಲ್ಲರೂ ಸಹ ಚೆನ್ನಾಗಿ ಈ ಕೋರ್ಸ್ನ ಆಸಕ್ತಿಯಿಂದ ಕಲ್ತ್ಕೊಳ್ಳಿ. ನೀವು ಸಹ ಚೆನ್ನಾಗಿ ಕಲ್ತ್ಕೊಂಡು ಒಂದು ದೊಡ್ಡ ಸಲೂನ್ನ ಓಪನ್ ಮಾಡಿ ನೀವು ನಾಲ್ಕು ಜನ ಕೆಲಸ ಕೊಡೋ ಥರ ಇದರಲ್ಲಿ ಮಾಡ್ಕೋಬೇಕು ಅಂತ ಹೇಳ್ತಾ, ಎಲ್ಲರ ಭವಿಷ್ಯನೂ ಸಹ ಉಜ್ವಲ ಆಗಿರಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿದ್ದಕ್ಕೆ ತಮ್ಮೆಲ್ಲರಿಗೂ thanks ಹೇಳ್ತೀನಿ.
<laughs> ಪ್ರಣೀತಿ ಅವರು ನಮಗೆ ಒಂದು ಚಾನ್ಸ್ ಕೊಟ್ಟಿದ್ರು. ನಂಗೆ ತುಂಬಾ ಖುಷಿ ಇದೆ. ಆಕ್ಚುಲಿ ಈ ಫೀಲ್ಡ್ ಅಲ್ಲಿ ನಾನು more than 25 years work ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ ಜೊತೆ ಒಂದು ನಾನು ಫಸ್ಟೇ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ, ಒಂದು ತುಂಬಾ ದೊಡ್ಡದು ಫ್ಯಾಷನ್ ಶೋ. ಸುಮಾರು ಜನ ಆ ಫ್ಯಾಷನ್ ಶೋ ಅಲ್ಲಿ ವಾಕ್ ಮಾಡಿದ್ದಾರೆ. ಆಮೇಲೆ ತುಂಬಾ ಅಂತ ತುಂಬಾ ಹಾರ್ಟ್ ಇಂದ ಅವರು ವರ್ಕ್ ಮಾಡ್ತಾರೆ ಅಂತ ನನ್ನ ಪ್ರಕಾರ. ನನಗೆ ತುಂಬಾ ಖುಷಿ ಆಯ್ತು. ಈ ಫೀಲ್ಡ್, ಸ್ಪೆಷಲಿ ಬ್ಯೂಟಿಷಿಯನ್ ಫೀಲ್ಡ್, ಹೇಳಿದ್ರೆ ಈಸಿ ಇದೆ, ಹೇಳಿದ್ರೆ it's not easy also. So ನೀವು ಹೇಗೆ ಪ್ರಾಕ್ಟೀಸ್ ಮಾಡ್ತೀರಾ, ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ತುಂಬಾ ಇದೆ. ಮತ್ತೆ ಪ್ರೊಫೆಷನಲ್ ನೋಡಿದ್ರೆ ನಿಮ್ಗೆ ಇಲ್ಲಿ 70 to 80% profit ಇದೆ. ಸೊ ಈ ಫೀಲ್ಡ್ ಅಲ್ಲಿ ಮುಂದೆ ಹೋದ್ರೆ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ. ಯಾವುದೋ ಒಂದು ಎಜುಕೇಶನ್ ತಗೋಬೇಕು ಅಂತ ನಾವು ಫಸ್ಟ್ ಹೆಸಿಟೇಟ್ ಮಾಡ್ತೀವಿ. ಬಟ್ ಓಕೆ, ನಮ್ಗೆ ಯಾಕೆ ಬೇಕು ಇದು ಬ್ಯೂಟಿಷಿಯನ್ ಕೋರ್ಸ್ ಆದ್ರೆ ಕೂಡ ನೀವು ತಗೋಬೇಕು. ಯಾಕೆಂತ ನೆಕ್ಸ್ಟ್ ನಿಮ್ಗೆ ಇದು ಯೂಸ್ ಆಗೇ ಆಗುತ್ತೆ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳಿದ್ರೆ, ನಾನು ಕಾಲೇಜ್ ಕಂಪ್ಲೀಟ್, ಡಿಗ್ರಿ ಕಂಪ್ಲೀಟ್ ಮಾಡಿದ್ಮೇಲೆ ಏನ್ ಮಾಡಬೇಕು ಅಂತ ಮನೇಲಿ ಎಜುಕೇಶನ್ ಬೇಡ ಅಂತ ಹೇಳಿದ್ರು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಜಸ್ಟ್ ಟೈಮ್ ಪಾಸ್ಗೆ ಹೋಗಿದೆ ಈ ಕ್ಲಾಸ್ಗೆ. ಆಮೇಲೆ ಇದೇ ನಮ್ದು ಜೀವನ ತರ ಒಂಥರ ಆಗಿದೆ ಮುಂದೆ. So I am very glad for this profession actually. ತುಂಬಾ ತುಂಬಾ ಯೂಸ್ ಆಗಿದೆ. ಸೊ ನಾನು ನಿಮ್ಗೆ 100% ಇಲ್ಲ ಅಂತ ಅಟ್ಲೀಸ್ಟ್ 70 to 80% ನಿಮ್ಗೆ ಇಲ್ಲಿ ಕೊಡಬೇಕು ಎಜುಕೇಶನ್ ಅಂತ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಬೇಕು ಜೊತೆಲೆ. Thank you everyone, Mrs. Shankar, Praniti ma'am, everybody, thank you so much.
Pranathi Prakash ಮತ್ತೆ ನೂತನ್ ನಂದ ಮೇಡಮ್, ಅಂಜಲಿ ಮೇಡಮ್, ನಮ್ಮ ತರಬೇತುದಾರರು ಮತ್ತೆ ನೀವುಗಳೆಲ್ಲ ಇಲ್ಲಿ ಆಸೀನರಾಗಿದ್ದೀರಾ. ನನ್ನ ಕರೆಗೆ ಓಗೊಟ್ಟು ಈ ಸಭೆಗೆ ಆಗಮಿಸಿದ್ದೀರಾ. ಎಲ್ಲರಿಗೂ ನಮಸ್ಕಾರಗಳು. ಸೊ ಈಗ ಏನಂತಂದರೆ, ಈ ಸಭೆ ಮತ್ತೆ ಈ ಕಾರ್ಯಾಗಾರ ಏನು ಉದ್ದೇಶ ಅಂತಂದ್ರೆ, ಈಗ ನಮ್ಮ ಸಮಾಜದಲ್ಲಿ, ನಮ್ಮ ಸೊಸೈಟಿನಲ್ಲಿ ವಿಧ ವಿಧವಾದ ಸಮುದಾಯಗಳಿದಾವೆ. ಸೊ ಎಲ್ಲದೂ ನಿಮಗೆ ಗೊತ್ತಿರೋಂಥದ್ದು. ಈ ಸಮುದಾಯ ಬಂದು ಪರ್ಟಿಕ್ಯುಲರ್ಲಿ ಡಿಫ್ರೆಂಟ್ ಇದೆ. ಸೊ ಅವರು ಕೂಡ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ನಮ್ಮ ಸಂಸ್ಥೆಯವರು ಇದನ್ನ ಅಬ್ಸರ್ವ್ ಮಾಡಿ, ಅಂದ್ರೆ ಇದನ್ನ ನೋಡಿ ಕೇಂದ್ರ ಸರ್ಕಾರಕ್ಕೆ ಒಂದು ಆದೇಶವನ್ನ ಕೊಟ್ಟು, ಸೊ ಅದರ ಮುಖೇನ ಒಂದು ಟೆಂಡರ್ನ ತಗೊಂಡ್ರು, ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಅಂತ ಹೇಳಿ. So sector skill council under ಅಲ್ಲಿ ಮೀಡಿಯಾ ಅಂಡ್ ಎಂಟರ್ಪ್ರಿನರ್ಶಿಪ್ ಅಂತ makeup artist job role. So ಆ ಜಾಬ್ ರೋಲ್ ನ ನಮಗೆ ಪ್ರೊವೈಡ್ ಮಾಡಿದ್ರು. ಈ ಏನು ಸಮುದಾಯ ಇದೆ, ಸೊ ಆ ಸಮುದಾಯಕ್ಕೆ ಒಂದು 60 ಜನಕ್ಕೆ ಮೈಸೂರು ಜಾಗದಲ್ಲಿ ಟ್ರೈನ್ ಮಾಡಿ ಅಂತ ಹೇಳಿ ಒಂದು ಅವಕಾಶವನ್ನ ನಮ್ಮ ಸಂಸ್ಥೆ ಕೊಟ್ರು. ಸೊ ಸಂಸ್ಥೆ ಕಡೆಯಿಂದ ನಾನು ಕೂಡ ಇಲ್ಲಿ ಬಂದು ಮೈಸೂರಿನಲ್ಲಿ ಸೊ ಪ್ರಣತಿ ಪ್ರಕಾಶ್ ಮೇಡಮ್ ನ ಮೀಟ್ ಮಾಡಿದೆ. ಬಿಫೋರ್ that ನಮ್ಮ ಮೇಡಮ್ ಇದ್ದಾರೆ, ಅವ್ರನ್ನೂ ಕೂಡ ಮೀಟ್ ಮಾಡಿದೆ ನಾನು. ಸೊ ಡಿಪಾರ್ಟ್ಮೆಂಟ್ ಬಂದು ಅವರು ನಿಮ್ಮ ನೇಮ್ ಹೇಳಿದ್ರು, ಪ್ರಣತಿ ಪ್ರಕಾಶ್ ಮೇಡಮ್ ನ ಮೀಟ್ ಮಾಡಿ ಈ ಸಮುದಾಯಕ್ಕೆ ಅವರೇ ಹೆಡ್ ಇರೋದು, ಕರ್ನಾಟಕ ಸ್ಟೇಟ್ ಕೋಆರ್ಡಿನೇಟರ್ ಅವರೇ ಇರೋದು ಅಂತ ಹೇಳಿ ಒಂದು ಮಾರ್ಗದರ್ಶನವನ್ನು, ಒಂದು ರೂಟ್ ಅನ್ನ ತೋರಿಸಿದ್ರು. ಸೊ ನಾನು ಅದ ನಂತರ ಅವ್ರನ್ನ ಹೋಗಿ ಮೀಟ್ ಮಾಡಿದೆ. ಆ ಮೀಟ್ ಮಾಡಿದಾಗ ಅವರು ಈ ತರ ಇದೆ, ಒಂದು ಸಂಸ್ಥೆಗೆ ಆಗಿತ್ತು ಇದು, ಬಟ್ ಈಗ ಏನೋ ಅದು ಕಾರಣಾಂತರಗಳಿಂದ ಆಗಿಲ್ಲ, ಹಂಗಾಗಿ ನಮ್ಮ ಸಂಸ್ಥೆಗೆ ಈ ಕಾರ್ಯಾಗಾರವನ್ನ ತರಬೇತಿ ನೀಡಬೇಕು ಅಂತೇಳಿ ಈ ಸಮುದಾಯಕ್ಕೆ ನಮಗೆ ಅಂದ್ರೆ ಕೊಟ್ಟಿದ್ದಾರೆ ಕೆಲಸನ. ಸೊ ಈ ಕೆಲಸ ಅಂದ್ರೆ ಈ ತರಬೇತಿನ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಈ ಸಮುದಾಯದವ್ರಿಗೆ ಅಂತೇಳಿ ಒಂದು ಪ್ರೋಗ್ರಾಮ್ನ ನಾವು ನಡೆಸ್ತಾ ಇದೀವಿ ಈ ಮೈಸೂರು ಲೊಕೇಶನ್ ಅಲ್ಲಿ. ಸೊ ಅದಾದ್ಮೇಲೆ ಈಗ ನಿಮಗೆ ಗೊತ್ತು, ಕೌಶಲ್ಯ ಅಭಿವೃದ್ಧಿ ಅಂದ್ರೆ ಕೌಶಲ್ಯ, ವೊಕೇಶನಲ್ ಸ್ಕಿಲ್ ಅಂತಾರೆ ಇಂಗ್ಲಿಷ್ ಅಲ್ಲಿ. ಸೊ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದು ಸ್ಕಿಲ್ ಅನ್ನ ಕಲ್ತಿರ್ಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಏನು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಒಂದು ಸ್ಕಿಲ್ ಕಲ್ತಿರ್ಬೇಕು. ಯಾಕೆ ಅಂತಂದ್ರೆ, ಸೊ ಆ ವ್ಯಕ್ತಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ಆ ವ್ಯಕ್ತಿ ತನ್ನ ಕಾಲ್ ಮೇಲೆ ನಿಂತ್ಕೊಂಡು ಅವನೇ ದುಡಿಮೆ ಮಾಡ್ಕೊಂಡು ಹೋಗೋದಕ್ಕೆ. ಸೊ ಬೇರೆ ಸಮುದಾಯದವರು ಆಲ್ಮೋಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಈ ಸಮುದಾಯಕ್ಕೆ ಏನಾದ್ರು ಒಂದು ದಿಕ್ಕನ್ನ, ಒಂದು ದಾರಿಯನ್ನ ತೋರಿಸ್ಬೇಕು ಅಂತ ಹೇಳಿ ನಮ್ಮ ಸಂಸ್ಥೆಯವರು, ಸೊ AISECT ಸಂಸ್ಥೆ ಏನಿದೆ, ನಮ್ಮ ಹೆಡ್ ಏನಿದ್ದಾರೆ ಅವರು ಸೆಂಟ್ರಲ್ ಗೌರ್ಮೆಂಟಿಗೆ ಅಪ್ರೋಚ್ ಮಾಡಿ, ಸೊ ಆ ಟೆಂಡರ್ನ ನಮ್ಮ ಸಂಸ್ಥೆಗೆ ಕೊಟ್ರು. ಸೊ ಈ ಸಮುದಾಯದವ್ರಿಗೆ ಈಗ ಒಂದು ಕಾರ್ಯಾಗಾರ ಅಂದ್ರೆ ಇದು ಏನ್ ಮೇಕಪ್ ಆರ್ಟಿಸ್ಟ್ ಇದೆ, ಸೊ ಅದನ್ನ ತಿಳಿಸ್ಬೇಕು ಅಂತ ಹೇಳಿ. ಸೊ ಅದರ ನಂತರ ಅವರು ಈ ಸಮುದಾಯದವರು, ಸೊ ಅದ್ರ ಮುಖಾಂತರ ಅವರು ಓನ್ ಆಗಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂದ್ರೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು, ಏನ್ ಮೇಡಮ್ ಎಲ್ಲ ಹೇಳಿದ್ರಲ್ಲ, ಸೊ ಓನ್ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಸಲೂನ್ ಆಗ್ಲಿ, ಪಾರ್ಲರ್ ಆಗ್ಲಿ. ಸೊ ಅವ್ರು ಈ ಕಾರ್ಯಾಗಾರವನ್ನ ತಿಳ್ಕೊಂಡು ಅದಾದ್ಮೇಲೆ ಸೊ ಅವರು ಕೂಡ ಓನ್ ಆಗಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ಸೊ ಆ ತರ ಒಂದು ಈ ಕಾರ್ಯದ ಉದ್ದೇಶ. ಸೊ ಹಂಗಾಗಿ ನಮ್ಮ ಸಂಸ್ಥೆ ಕಡೆಯಿಂದ ನಮ್ಮ ಶಂಕರ್ ಸರ್, ಸ್ಯಾಮ್ ಮತ್ತೆ ಸಂತೋಷ್ ಸರ್ ಅಂತ ಬಂದಿದ್ದಾರೆ. ಸೊ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಂಪ್ನಿನಲ್ಲಿ. ಹಂಗಾಗಿ ಸೊ ಅವ್ರ ಮುಖಾಂತರ ಮತ್ತೆ ನಮ್ಮ ಸ್ಟೇಟ್ ಹೆಡ್ ಇದ್ದಾರೆ ಸುಜಿತ್ ಸರ್ ಅಂತ. ಸೊ ಅವರ ಸಮ್ಮುಖದಲ್ಲೇ ಈ ಪ್ರಾಜೆಕ್ಟ್ ನ ನಾವು ಮಾಡ್ತಾ ಇರೋದು. ಕಾರಣಾಂತರಗಳಿಂದ ಅವರು ಬಂದಿಲ್ಲ ಇಲ್ಲಿಗೆ. ಸೊ ಯಾವಾಗ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾರೆ ಅವಾಗ ಅವರು ಬಂದು ವಿಸಿಟ್ ಮಾಡ್ತಾರೆ. ಸೊ ಹಂಗಾಗಿ ಈ ಪ್ರಾಜೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಹಂಗಾಗಿ ಎಲ್ಲರಿಗೂ ಆಲ್ the best.
ಕಷ್ಟಪಡ್ತಿರ್ಬೇಕಾದ್ರೆ ಅವ್ರ ಕೈನ ಜೋಡಿಸ್ಕೊಂಡು ನಾವು ಅವ್ರ ಜೊತೆ ನಿಂತ್ಕೊಂಡು ಇದು ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಿದ್ದೀವಿ.
ಸ್ಪಂದನಾನ ನಾವು ಯಾಕೆ ಶುರು ಮಾಡಿದ್ವಿ ಡ್ರಾಪ್ ಇನ್ ಸೆಂಟರ್ ಅಂತ ಅಂದ್ರೆ, ಪ್ರಣತಿ ಅವರು ಹೇಳಿದ್ರು ದ್ಯಾಟ್ ಮೈಸೂರಲ್ಲಿ ಈ ತರ ಯಾವುದು ಸ್ಪೇಸ್ ಇಲ್ಲ, that TG ಅವರು ಅಥವಾ MSM ಅವರು ಬಂದ್ಬಿಟ್ಟು ಸೇಫ್ ಆಗಿ ಇರ್ಬೋದು ಅಂತ ಯಾವ್ದು ಜಾಗ ಇರಲಿಲ್ಲ. ಅದಕ್ಕೆ ಈ ಡ್ರಾಪ್ ಇನ್ ಸೆಂಟರ್ನ ನಾವು ಶುರು ಮಾಡಿದ್ವಿ. ಹಾಗಾಗಿ ಸ್ವಲ್ಪ ಕಮ್ಯುನಿಟಿ ಜೊತೆ ಇಂಟ್ರಾಕ್ಟ್ ಮಾಡಾದ್ಮೇಲೆ ನಮ್ಗೆ ಗೊತ್ತಾಯ್ತು that sex work ಮತ್ತೆ ಬೆಗ್ಗಿಂಗು ಅದು ಮೇನ್ ಸೋರ್ಸ್ ಆಫ್ ಇನ್ಕಮ್ ಅಂತ. ಇವಾಗ ಇದನ್ನ ಹೇಗೆ ನಾವು ಚೇಂಜ್ ಮಾಡ್ಬೋದು ಅಂತ ತುಂಬಾ ಯೋಚನೆ ಮಾಡಾದ್ಮೇಲೆ ಸೊ ಈ ತರ ಐಡಿಯಾಸ್ ಬಂತು. ಸೊ the beautician course ಮಾಡೋದು ಅಥವಾ ಸ್ವಲ್ಪ ಕಂಪ್ಯೂಟರ್ ಕೋರ್ಸ್ ಮಾಡೋದು. ಸೊ ಅದು ಸ್ವಲ್ಪ ದಿನದಲ್ಲಿ ನಾವು ಶುರು ಮಾಡ್ತೀವಿ ಮತ್ತೆ ಓಪನ್ ಅಪ್ ಮಾಡ್ತೀವಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಏನಾದ್ರು ಟೆಕ್ನಿಕಲ್ ಸ್ಕಿಲ್ಸ್ ನ ಲರ್ನ್ ಮಾಡಕ್ಕೆ, like plumbing, electrician, computer skills, ಆ ತರ ಎಲ್ಲ ಪ್ಲೀಸ್ ನೀವು ಅಥವಾ ನಿಮ್ ಫ್ರೆಂಡ್ಸ್ಗೆ ಪ್ಲೀಸ್ ಹೇಳಿ, ಸೊ that ಅದರದ್ದು ನಾವು ಟ್ರೈನಿಂಗ್ ಇಲ್ಲಿ ಕೊಡ್ತೀವಿ, ಸೊ that full community ಎಲ್ಲರೂ ಮುಂದೆ ಬರಬೇಕು, ನಾವು ಜೊತೆಗೇನೆ ಮುಂದೆ ಹೋಗ್ಬೇಕು ಅಂತ. Okay, so thank you.
ಇನ್ ಮುಂದಿನ ದಿನಗಳಲ್ಲಿ ಅವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ, ಅವ್ರ ಒಟ್ಟಿಗೆ ನಾವು ಕೆಲಸ ಮಾಡೋಣ. ಇಲ್ಲಿ ಸಮುದಾಯದ ಬೇಡಿಕೆ ಏನಿದೆ ಅದನ್ನ ನಾವು ನೆರವೇರಿಸಬೇಕು. ನಾನು ಸಂಸ್ಥೆ ಮಾಡ್ಕೊಂಡಿದ್ದೀನಿ, ನಾನೊಂದು ಅಧಿಕಾರದಲ್ಲಿದ್ದೀನಿ ಅನ್ನೋ ಮಾತನ್ನ ಬಿಟ್ಟಾಕಿ ಸಮುದಾಯದಲ್ಲಿ ಏನು ನೀಡ್ಸ್ ಇದೆ, ಸಮುದಾಯದಲ್ಲಿ ಯಾವ ಬೇಡಿಕೆಗಳಿದೆ, ಸಮುದಾಯದವ್ರಿಗೆ ಏನಾದ್ರು ನೆರವೇರಿಸಿದ್ರೆ ತಾನೇ ಅವ್ರು ನಮ್ಮ ಜೊತೆ ಮಿಂಗಲ್ ಆಯ್ತಾರೆ. ಸೊ ನಾವು ಸಮುದಾಯದವ್ರ ಕಷ್ಟ ಸುಖನ ಕೇಳಲಿಲ್ಲ ಅಂದ್ರೆ ಅವ್ರುಗಳು ನಮ್ಮನ್ನ ತುಂಬಾ ನಿಷ್ಠುರವಾಗಿ ಕಾಣ್ತಾರೆ. ಹಂಗಾಗಿ ಇವತ್ತಿನ ದಿನ ಸಮುದಾಯದವ್ರಿಗೆ ನಾವು ಮೀಸಲಾಗಿರ್ಬೇಕು. ನಮ್ಮ ಒಂದು ಜೀವನ ನಾವ್ ಎಲ್ಲಿ ಗಂಟ ನಾವು ಸಮುದಾಯ ಅಂತ ಹೇಳ್ತೀವಿ ಅಂತವ್ರಿಗೆ ಮುಂದೆ ಬರೋ ಸಮುದಾಯಕ್ಕೆ ನಾವು ಮಾದರಿಯಾಗಿರ್ಬೇಕು. ಇವತ್ತಿನ ಏನು ಈ ಒಂದು ಪ್ರೋಗ್ರಾಮ್ ನಡೆಸ್ತಿದ್ವಿ ಅದು ಸಕ್ಸಸ್ಫುಲ್ ಆಗುತ್ತೆ. ಇವತ್ತು ಒಂದು 20 ಜನ ಹೆಸರು ಕೊಟ್ಟಿದ್ರು, ಅದೇ ಕೆಲವು ಒಂದು 6 ಜನ 7 ಜನ ಬಂದರೆ ನಾಳೆಯಿಂದ ಕಂಟಿನ್ಯೂ ಶುರು ಮಾಡ್ತೀವಿ. ಬಟ್ ಕೆಲವು ಗಣ್ಯ ವ್ಯಕ್ತಿಗಳು ಬರಬೇಕಿತ್ತು, ಉಮಾ ಅನಿಲ್ ಮತ್ತೆ ಕಾಂಗ್ರೆಸ್ ಪ್ರೆಸಿಡೆಂಟ್ ವಿಜಯ್ ಕುಮಾರ್ ಅವರು, ಕೆಲವು ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ಹಾಗಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸಿ ನಿಮ್ಮೆಲ್ಲರಿಗೂ ನನ್ನ ಶುಭಾಶಯ ಹೇಳ್ತಾ ಇದ್ದೀನಿ.